ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ darshan ರವರಿಗೆ ಮತ್ತೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಏನಪ್ಪಾ ಅಂದ್ರೆ ನಿನ್ನೆ ಕೋರ್ಟ್ಗೆ ಒಂದು ಅರ್ಜಿನ ಸಲ್ಲಿಸಿದ್ರು. ಏನಪ್ಪಾ ಅಂದ್ರೆ ಮೈಸೂರಿಗೆ ತೆರಳಲು ನಾಲ್ಕು ವಾರಗಳ ಕಾಲ ಪರ್ಮಿಷನ್ನ ಕೇಳಿದ್ರು. ಕೋರ್ಟಿಗೆ ಒಂದಷ್ಟು ಕಾರಣಗಳನ್ನು ಕೊಡಬೇಕಾಗತ್ತೆ ಗುರು, ಕೊಟ್ಟಿದ್ರು. ಏನಪ್ಪಾ ಅಂದ್ರೆ ವಯಸ್ಸಾದ ತಾಯಿ ಇದ್ದಾರೆ, ಅವರ ಆರೋಗ್ಯನ ವಿಚಾರಿಸ್ಬೇಕಾಗಿದೆ, ಅವರನ್ನ ನೋಡಬೇಕಾಗಿದೆ ಅಂತ ಒಂದು ಮೊದಲನೇ ಕಾರಣ ಕೊಟ್ಟಿದ್ರು. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ ಬೆನ್ ಬೆನ್ನಿನ ಟ್ರೀಟ್ಮೆಂಟ್ ಕೊಡ್ತಿದ್ದ ವೈದ್ಯರು ಕೂಡ ಮೈಸೂರಿನವರೇ ಆದ್ರಿಂದ ಅವರ ಒಂದು ಅಭಿಪ್ರಾಯನ ತಿಳ್ಕೋಬೇಕು ಅಂತ ಒಂದು ಎರಡನೇ ಕಾರಣನ ಇಟ್ಟಿದ್ರು. ಮತ್ತೆ ಇವರ ಫಾರ್ಮ್ ಹೌಸ್ ಕೂಡ ಅಲ್ಲಿರೋದ್ರಿಂದ ಅಲ್ಲಿರೋ ಪ್ರಾಣಿ ಪಕ್ಷಿಗಳ ಬಗ್ಗೆ ಆಗಿರ್ಬೋದು, ಎಲ್ಲದ್ರ ಬಗ್ಗೆ ಆಗಿರ್ಬೋದು ಒಂದಷ್ಟು ಕಾರಣನ ಕೋರ್ಟಿಗೆ ನೀಡಿದ್ರಿಂದ ಕೋರ್ಟು ಹದಿನೈದು ದಿನಗಳ ಕಾಲದವರೆಗೆ ಪರ್ಮಿಷನ್ನ ನೀಡಿದೆ. ಇವತ್ತು ಇಪ್ಪತ್ತನೇ ತಾರೀಕಿಂದ ಜನವರಿ ಐದನೇ ತಾರೀಕಿನವರೆಗೂ darshan ರವರಿಗೆ ಪರ್ಮಿಷನ್ ಸಿಕ್ಕಿದೆ. ಇದು darshan ರವರಿಗೆ ದೊಡ್ಡ ಖುಷಿಯ ವಿಚಾರ ಅಂತಾನೆ ಹೇಳ್ಬೋದು. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ ಆ ಎಂಟು ತಿಂಗಳಾಗಿದೆ ಮೈಸೂರಿಗೆ ಹೋಗಿ. ಮತ್ತೆ ಈ ಒಂದು ಘಟನೆ ಆದಮೇಲೆ ಮೈಸೂರಿನಲ್ಲೇ darshan ರವ್ರನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡ್ಬಂದಿದ್ರು. ಈ ಒಂದು ಅಷ್ಟು ಗೊತ್ತಿದೆ, ಇಷ್ಟೆಲ್ಲ ವಿಚಾರಗಳು ಆಗಿದೆ. ಇವತ್ತು ಮೈಸೂರಿಗೆ ಹೋಗೋದಕ್ಕೆ ಕೋರ್ಟು ಪರ್ಮಿಷನ್ ಕೊಟ್ಟಿದೆ. ಅವರ ಫಾರ್ಮ್ ಹೌಸು, ಅವರ ತಾಯಿ ಆರೋಗ್ಯ ಎಲ್ಲ ದೃಷ್ಟಿ ಇಟ್ಕೊಂಡು ಕೊಟ್ಟಿರೋದ್ರಿಂದ ಮೈಸೂರಿಗೆ ಇವತ್ತೇ ಹೋಗ್ತಾರಾ ನಾಳೆ ಹೋಗ್ತಾರಾ ಗೊತ್ತಿಲ್ಲ. ಇದ್ರ ಬಗ್ಗೆ ಅಪ್ಡೇಟ್ ಸಿಕ್ಕಿದ ತಕ್ಷಣ ನಾನು ನಿಮಗೆ ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ. ಇದಾಗಿತ್ತು ಇವತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಳನ್ನ ಕೊಡೋದಕ್ಕೂ ಕೂಡ ಪ್ರಯತ್ನ ಪಡ್ತೀನಿ. ನಿಮ್ಗೆ ಇಷ್ಟ ಆಗಿದ್ರೆ ಈ ಒಂದು ವಿಡಿಯೋ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.